ಸೊ ಇವತ್ತು ಐದನೇ ತಾರೀಕು, ಜೂನ್ ಐದನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಧ್ರುವ ಚಾರಿಟಬಲ್ ಟ್ರಸ್ಟು ಹಾಗೂ ಜನತಾ ಜನೌಷಧಿ ಕೇಂದ್ರ ಕೇಂದ್ರದ ಮಾಲೀಕರು ಮುಳುಬಾಗಿಲಾಗಿ ಮುಳುಬಾಗಿಲು ಆಗಿರ್ತಕ್ಕಂಥ ಶ್ರೀಮತಿ ಗೀತಾ ಮೇಡಮ್ ಅವರು, ಆಮೇಲೆ ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಗಂಗಾಧರ್ ಅವರು, ಸಿಬ್ಬಂದಿಯವರು ಹಾಗೂ ಮಕ್ಕಳು ಎಲ್ಲರೂ ಸೇರಿ ಏನು ಇವತ್ತು ವಿಶ್ವದಲ್ಲಿ ಪ್ಲಾಸ್ಟಿಕ್ ಜಾಸ್ತಿ ಈ ಅದರ ಸ ಪರಿಸರದ ಅಥವಾ ಗ ಏನು ಹಸಿರನ್ನು ಹಸ ಅದರ ಸ್ಥಾನವನ್ನು ವಶ ವಶಪಡಿಸ್ಕೊಳ್ತಾ ಇದೆ ಅಥವಾ ಅದರ ಸ್ಥಾನದಲ್ಲಿ ಇದು ಬಂದು ಕುತ್ಕೊಳ್ತಾ ಇದೆ. ಸೊ ಹಾಗಾಗಿ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು, ಹಸಿರನ್ನು ಜಾಸ್ತಿ ಮಾಡಿ ಉಸಿರನ್ನು ಪಸರಿಸಬೇಕು ಅಂತಕ್ಕಂಥ ಸದುದ್ದೇಶದಿಂದ ಇವತ್ತು ನಮ್ಮ ಮುಳುಬಾಗಿಲಿನ ಗಡಿ ಭಾಗದಲ್ಲಿರ್ತಕ್ಕಂಥ ಡಾಕ್ಟರ್ ಎಸ್ ರಾಧಾಕೃಷ್ಣ ಅನುದಾನಿತ ಪ್ರೌಢಶಾಲೆಯಲ್ಲಿ ಪರಿಸರ ಒಂದು ದಿನಾಚರಣೆಯನ್ನು ಹಮ್ಮಿಕೋಬೇಕು ಅಂತಕ್ಕಂಥ ಸದುದ್ದೇಶದಿಂದ ಇಲ್ಲಿಗೆ ಆಗಮಿಸಿ ಇಲ್ಲಿ ಗಿಡನ ಆ, ನೆಟ್ಟಿದ್ದೀವಿ. ಪರಿಸರನ ಉಳಿಸಿ, ಪರಿಸರನ ಬೆಳೆಸಿ, ಜೊತೆಗೆ ಪ್ಲಾಸ್ಟಿಕ್ಕನ್ನು ನಿಷೇಧಿಸಿ ಅಂತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಮಾತುಗಳೊಂದಿಗೆ ಈ ಒಂದು ಕಾರ್ಯಕ್ರಮ ಇವತ್ತು ಪ್ರಾರಂಭ ಆಗಿದೆ. ತುಂಬ ಸಂತೋಷ. ಯಾಕೆಂದರೆ ಇವತ್ತು ಎಲ್ಲಿ ನೋಡಿದ್ರೂ ಬರೀ ಪ್ಲಾಸ್ಟಿಕ್ಕು. ಬಹುಶಃ ನಮಗೆಲ್ಲ ನೂರು ವರ್ಷ, ಏನು ನೂರೈವತ್ತು ವರ್ಷ, ಬೇರೆ ನಮ್ಮ ಜೀವಿಗಳಿಗೆಲ್ಲ ಅಷ್ಟೇ ಆಯುಷ್ ಇದ್ದರೆ ಪ್ಲಾಸ್ಟಿಕ್ಗೆ ಮೂರು ಸಾವಿರದಿಂದ ಹತ್ತು ಸಾವಿರದವರೆಗೂ ವರ್ಷ ಆಯುಷ್ ಇರುತ್ತೆ. ನಾವೆಲ್ಲ ಸತ್ತೋಗಿ ಮತ್ತೆ ಸುಮಾರು ನಾವು ಸತ್ತೋದ ಮೇಲೂ ಸಹ ಸುಮಾರು ಒಂದು ಸಾವಿರಾರು ವರ್ಷಗಳ ಕಾಲ ಆ ಪ್ಲಾಸ್ಟಿಕ್ಗೆ ಸಾವು ಅಂತಕ್ಕಂಥದ್ದು ಇರೋದಿಲ್ಲ. ಹಾಗಾಗಿ ನನ್ನ ಮನವಿ ಏನಪ್ಪ ಅಂದರೆ, ಪ್ಲಾಸ್ಟಿಕ್ಕನ್ನು ಸಾಧ್ಯವಾದಷ್ಟು ಕಡಿಮೆ ಬಳಸೋಣ, ಹಸಿರನ್ನು ಜಾಸ್ತಿ ಬೆಳೆಸೋಣ, ನಮ್ಮ ಪರಿಸರವನ್ನು ಉಳಿಸೋಣ. ಮುಂದಿನ ಒಂದು ಪೀಳಿಗೆಗೆ ನಾವು ಏನು ನಾವು ಈಗೆಲ್ಲ ಸುಮಾರು ಒಂದು ಐವತ್ತು ವರ್ಷದಿಂದ ಎಲ್ಲ ಉತ್ತಮವಾಗಿರ್ತಕ್ಕಂಥ ಸಕಲ ಸೌಲಭ್ಯಗಳನ್ನು ಅನುಭವಿಸಿದ್ದೀವಿ. ಅದೇ ರೀತಿ ಮುಂದಿನ ಒಂದು ಪೀಳಿಗೆಗೂ ಅದನ್ನು ಹಸ್ತಾಂತರಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ಜನೌಷಧಿ ಕೇಂದ್ರದ ಮಾಲೀಕರಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಗೀತಾ ಮೇಡಮ್ ಅವರು ಈ ಒಂದು ಆ, ಬಡವರಿಗೆ ಭಾಳ ಮುಖ್ಯವಾಗಿ ಈಗಿನ ಕಾಲದಲ್ಲಿ ಬಿ ಪಿ ಮತ್ತು ಶುಗರ್ ಜಾಸ್ತಿ ಆಗಿರ್ತಕ್ಕಂಥ ಜನಗಳೇ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಬಹಳ ಸುಲಲಿತವಾಗಿ, ಸುಲಭವಾಗಿ, ಅಗ್ಗವಾಗಿರ್ತಕ್ಕಂಥ ಒಂದು ಔಷಧಿಗಳು ನಮ್ಮ ಜನೌಷಧಿ ಕೇಂದ್ರದಲ್ಲಿ ಆ, ಏನು ದೊರೆಯಲಿದೆ. ಜೊತೆಗೆ ಯಾರು ಈ ಒಂದು ಸೌಲಭ್ಯವನ್ನು ಅದರ ಬಗ್ಗೆ ಒಂದು ತಿಳುವಳಿಕೆ ಇಲ್ವೋ ಅವ್ರಿಗೆ ತಿಳುವಳಿಕೆ ಮೂಡ್ತಾ ಜನರ ಸೇವೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಶಾಲೆಗೂ ಸಹ ಪ್ರಥಮ ಚಿಕಿತ್ಸಾ ಒಂದು ಪೆಟ್ಟಿಗೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ಇಲಾಖೆ ವತಿಯಿಂದ ಅಭಿನಂದನೆ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.